ನವದೆಹಲಿಯಲ್ಲಿರೋ ರಾಷ್ಟ್ರಪತಿ ಭವನದಲ್ಲಿ ಅನೇಕ ಆಕರ್ಷಣೆಗಳಿವೆ. ಆ ಆಕರ್ಷಣೆಗಳ ಕೇಂದ್ರ ಬಿಂದು ಅಲ್ಲಿರುವ ಮೊಘಲ್ ಗಾರ್ಡನ್. ಈಗ ರಾಷ್ಟ್ರಪತಿ ಭವನದ ಮೊಘಲ್ ಗಾರ್ಡನ್ ತರಹೇವಾರಿ ಗುಲಾಬಿ ಹೂಗಳಿಂದ ನಳನಳಿಸ್ತಾ ಇದೆ. ಬಣ್ಣ ಬಣ್ಣದ ಹೂಗಳನ್ನ ಕಣ್ತುಂಬಿಕೊಳ್ಳೋಕೆ ಸಾರ್ವಜನಿಕರು ಅವಕಾಶ ನೀಡಲಾಗಿದೆ.
ಉದ್ಯಾನವನದ ತುಂಬಾ ಆಕರ್ಷಕವಾಗಿ ಅರಳಿ ನಿಂತಿರುವ ವೆರೈಟಿ ವೆರೈಟಿ ಗುಲಾಬಿ ಹೂಗಳು, ಗುಲಾಬಿ ಹೂಗಳ ಅಂದವನ್ನ ಕಣ್ತುಂಬಿಕೊಳ್ತಿರೋ ರಾಷ್ಟ್ರಪತಿಗಳು. ಇದು ದೆಹಲಿಯ ರಾಷ್ಟ್ರಪತಿ ಭವನದ ಮೊಘಲ್ ಗಾರ್ಡನ್ನಲ್ಲಿ ಸೃಷ್ಟಿಯಾಗಿರೋ ಸುಂದರ ಗುಲಾಬಿ ಲೋಕ. ಪ್ರತಿ ವರ್ಷ ಗಣರಾಜ್ಯೋತ್ಸವದ ಬಳಿಕ ಮೊಘಲ್ ಗಾರ್ಡನ್ನಲ್ಲಿ ಉದ್ಯಾನೋತ್ಸವ ನಡೆಸಲಾಗುತ್ತೆ. ಈ ವೇಳೆ ಇಲ್ಲಿಗೆ ಸಾರ್ವಜನಿಕರು ಮುಕ್ತ ಪ್ರವೇಶ ನೀಡಲಾಗುತ್ತೆ. ಅಂತೆಯೇ ಈ ವರ್ಷವೂ ಮೊಘಲ್ ಗಾರ್ಡನ್ಗೆ ನಿನ್ನೆಯಿಂದ ಮಾರ್ಚ್ 12ರವರೆಗೆ ಸಾರ್ವಜನಿಕರಿಗೆ ಪ್ರವೇಶ ನೀಡಲಾಗಿದೆ. ರಾಷ್ಟ್ರಪತಿ ಪ್ರಣಬ್ ಮುಖರ್ಜಿ ಮೊಘಲ್ ಗಾರ್ಡನ್ ವೀಕ್ಷಿಸಿ ಸಾರ್ವಜನಿಕ ಪ್ರವೇಶಕ್ಕೆ ಚಾಲನೆ ನೀಡಿದ್ದಾರೆ. ಮೊಘಲ್ ಗಾರ್ಡನ್ 15 ಎಕರೆ ವಿಶಾಲ ಪ್ರದೇಶದಲ್ಲಿದ್ದು 140 ಬಗೆಯ ಗುಲಾಬಿ ಹೂಗಳು ಅರಳಿ ನಿಂತಿವೆ. ವಿಶೇಷ ಅಂದ್ರೆ ಇಲ್ಲಿನ ಗುಲಾಬಿ ಹೂಗಳಿಗೆ ವಿಶ್ವದ ಗಣ್ಯರ ಹೆಸರಿಡಲಾಗಿದೆ. ಬ್ರಿಟನ್ ರಾಣಿ ಎಲಿಜಬೆತ್, ಅಮೆರಿಕದ ಮಾಜಿ ಅಧ್ಯಕ್ಷ Abraham Lincoln, John F Kennedy, ಭಾರತದ ಮೊದಲ ಪ್ರಧಾನಿ ನೆಹರು, ಮಹಾಭಾರತದ ಅರ್ಜುನ, ಭೀಮ ಜೊತೆಗೆ ವಿಶ್ವದ ಅದ್ಭುತಗಳಾದ ತಾಜ್ ಮಹಲ್, ಐಫೆಲ್ ಟವರ್ ಹೆಸರಿನ ಗುಲಾಬಿ ಹೂಗಳು ಮೊಘಲ್ ಗಾರ್ಡನ್ನಲ್ಲಿವೆ. ಇನ್ನು ಈ ಬಾರಿಯ ವಿಶೇಷತೆ ಅಂದ್ರೆ ಮೊಘಲ್ ಗಾರ್ಡನ್ನಲ್ಲಿ ರಾಷ್ಟ್ರಪತಿ ಪ್ರಣಬ್ ಮುಖರ್ಜಿ ಮತ್ತು ಅವರ ದಿವಂಗತ ಪತ್ನಿ ಸುವರಾ ಮುಖರ್ಜಿ ಹೆಸರಿನ ಗುಲಾಬಿ ಹೂಗಳು ಸೇರ್ಪಡೆಯಾಗಿವೆ. ಇವರಿಬ್ಬರ ಹೆಸರಿನ ಯೆಲ್ಲೋ ಮತ್ತು ಪಿಂಕ್ ರೋಸ್ ಮುಂದಿನ ತಿಂಗಳು ಅರಳಲಿವೆ. ಜೊತೆಗೆ ಇಂಡಿಯಾ ಮತ್ತು ಜೈ ಹಿಂದ್ ಎಂದು ಹೂವಿನಿಂದಲೇ ಬರೆದ ಘೋಷಣೆಗಳು ಜನರನ್ನ ಆಕರ್ಷಿಸುತ್ತಿವೆ. ಮೊಘಲ್ ದೊರೆಗಳು ಆಗ್ರಾದ ತಾಜ್ ಮಹಲ್ ಎದುರು ಭವ್ಯವಾದ ಗಾರ್ಡನ್ ನಿರ್ಮಿಸಿದ್ದಾರೆ. ಅದೇ ಮಾದರಿಯಲ್ಲಿ ರಾಷ್ಟ್ರಪತಿ ಭವನದಲ್ಲೂ ಗಾರ್ಡನ್ ನಿರ್ಮಿಸಲಾಗಿದೆ. ಹೀಗಾಗಿ ಈ ಗಾರ್ಡನ್ಗೆ ಮೊಘಲ್ ಗಾರ್ಡನ್ ಎಂದು ಕರೆಯಲಾಗುತ್ತದೆ. ಒಟ್ಟಾರೆ ಮೊಘಲ್ ಗಾರ್ಡನ್ ಅಂದವನ್ನ ವೆರೈಟಿ ಗುಲಾಬಿ ಹೂಗಳು ಇಮ್ಮಡಿಗೊಳಿಸಿವೆ. ಚಂದ್ರಮೋಹನ್, TV9, New Delhi.